Praise the Lord. ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಸ್ವಾಮಿಯ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ಪ್ರತ್ಯೇಕವಾಗಿ ಈ ಮೂಲಕ ನಿಮ್ಮನ್ನು ಸಂಧಿಸುವುದರಲ್ಲಿ ತುಂಬ ಸಂತೋಷವಾಗಿದ್ದೇವೆ. ಆ ನಂತರ ದೇವರ ವಾಕ್ಯನ ಕೇಳುವುದರಲ್ಲಿಯೂ ಕೂಡ ನೀವು ಸಂತೋಷವಾಗಿದ್ದೀರೆಂಬುದಾಗಿ ನಾವು ನೆನೆಸೋರಾಗಿದ್ದೇವೆ. ಒಂದಿಗೆ ದೇವರ ವಾಕ್ಯನ ಹಂಚಿಕೊಂಡು ತುಂಬ ದಿನಗಳಾಗಿದೆ. ಕಾರಣಾಂತರದಿಂದ ನಾವು ರೆಕಾರ್ಡ್ ಮಾಡಲಿಕ್ಕೆ ಆಗಿಲ್ಲ. ಆದರೂ ಕೂಡ ದೇವರನ್ನು ಆಶ್ರಯಿಸಿಕೊಂಡು ಈ ದಿನ ನಿಮ್ಮೊಂದಿಗೆ ಒಳ್ಳೆಯ ಒಂದು ಸಂದೇಶವನ್ನು ಹಂಚಿಕೊಳ್ಳಿಕ್ಕಾಗಿ ಪ್ರಾರ್ಥನಾ ಪೂರ್ವಕವಾಗಿ ನಿಮ್ಮ ಮುಂದೆ ನಾವಾಗಿದ್ದೇವೆ. ಈ ಸಂದೇಶವನ್ನು ಪೂರ್ತಿಯಾಗಿ ನೀವು ವೀಕ್ಷಿಸಬೇಕೆಂಬುದಾಗಿ ಕೂಡ ಆರಂಭದಲ್ಲಿ ನಾವು ಕೇಳಿಕೊಳ್ಳೋರಾಗಿದ್ದೇವೆ. ನಂತರ ಕಣ್ಣುಗಳನ್ನು ಮುಚ್ಚಿ ಮುಂದಿನ ಸಂದೇಶಕ್ಕಾಗಿ ನಾವು ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳು ಪ್ರತಿದಿನ ನಿನ್ನ ವಾಕ್ಯವನ್ನು ಕೇಳಿ ಬಲಗೊಂಡ ಹಾಗೆ ಈ ದಿನವೂ ಕೂಡ ನಿನ್ನ ವಾಕ್ಯಗಳನ್ನು ಕೇಳಿ ಬಲಗೊಳ್ಳುವ ಹಾಗೆ ಕೃಪೆ ಕೊಡಿರಿ. ವಾಕ್ಯಗಳು ಅವರಿಗೆ ಜೀವವು, ಕೃಪೆಯು, ಮನಃಶಾಂತಿಯು ತರುವಂಥದ್ದಾಗಿ ಮಾರ್ಪಡಲಿ. ದೇವರೇ, ನಿನ್ನ ಕೃಪೆಯನ್ನು ಆಶ್ರಯಿಸಿಕೊಂಡು ನಾವು ಮುಂದೆ ಹೋಗಲಿಕ್ಕೆ ನಮ್ಮೆಲ್ಲರಿಗೂ ನಿಮ್ಮ ಕೃಪೆಯ ಆ ಸಾನ್ನಿಧ್ಯವನ್ನು ಒಬ್ಬೊಬ್ಬರ ಮೇಲೆ ಸುರಿಸಿ ನೀ ನಡೆಸಬೇಕು. ಈ ದಿನ ಮಾತಾಡುವ ವಾಕ್ಯಗಳು ಒಬ್ಬೊಬ್ಬರ ಹೃದಯದಲ್ಲಿ ಬಲವಾಗಿ ಕಾರ್ಯ ಮಾಡಲಿ. ಎಲ್ಲ ಘನತೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ಮುಂದಿರುವ ಸಮಯ ನಾವು ದೇವರ ವಾಕ್ಯದ ಧ್ಯಾನದ ಕಡೆಗೆ ಹೋಗುವವರಾಗಿರೋಣ. ಈ ದಿನದ ದೇವರ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದ್ರೆ, ಕೃಪೆ ಅಂದರೆ ಏನು ಎಂಬುದಾಗಿರುವ ವಿಷಯದ ಕುರಿತು ನಾವು ಸ್ವಲ್ಪ ಸಮಯ ಧ್ಯಾನ ಮಾಡಿಕೊಳ್ಳೋಣ. ಎಲ್ಲರೂ ದೇವರಿಂದ ಬಯಸುವಂಥದ್ದು ಕೃಪೆಯನ್ನೇ ಆಗಿದೆ. ಎಲ್ಲ ಸಮಯದಲ್ಲಿ ಕೂಡ ದೇವರೇ ನಿನ್ನ ಕೃಪೆ ನನಗೆ ದೊರಕಲಿ, ದೇವರೇ ನಿನ್ನ ಕೃಪೆಯಲ್ಲಿ ನನ್ನನ್ನು ನಡೆಸು, ದೇವರೇ ನಿನ್ನ ಕೃಪೆ ಇರೋ ಪ್ರಕಾರ ನನಗೆ ದಾರಿಗಳನ್ನು ತೆರೆದುಕೊಡು ಎಂಬುದಾಗಿ ಎಲ್ಲ ಸಮಯ ಒಂದು ಭಕ್ತನು ಕೇಳಿಕೊಳ್ಳುವಂಥದ್ದು ದೇವರಿಂದ ಕೃಪೆಯನ್ನೇ ಆಗಿದೆ. ದೇವರೇ ನಿನ್ನ ಕೃಪೆ, ನಿನ್ನ ಕರುಣೆ ನನ್ನೊಂದಿಗೆ ಯಾವಾಗಲೂ ಇರಲಿ ಎಂಬುದಾಗಿ ಆದಿಯಿಂದಲೂ ಭಕ್ತನು ದೇವರ ಕೃಪೆಯನ್ನು ಆಶ್ರಯಿಸಿಕೊಂಡು ಬಂದದ್ದನ್ನು ನಾವು ನೋಡಿದ್ದೇವೆ. ವಾಕ್ಯದಲ್ಲಿ ಅನೇಕ ಬಾರಿ ಕೇಳಿದ್ದೇವೆ ಮತ್ತು ಸತ್ಯವೇದದಲ್ಲಿ ನಾವು ಓದು ಓದಿ ಅದನ್ನು ಅನೇಕ ಬಾರಿ ಧ್ಯಾನ ಮಾಡುವುದುಂಟು. ಆದರೆ ಈ ದಿನ ದೇವರ ಕೃಪೆ ಅಂದರೆ ಏನು ಎಂಬುದಾಗಿ ನಾವು ಸ್ವಲ್ಪ ವಿವರವಾಗಿ ದೇವರ ವಾಕ್ಯದ ಮೂಲಕ ಕಲಿತುಕೊಳ್ಳೋಣ. ದೇವರ ವಾಕ್ಯದ ಮೂಲಕ ನಾವು ಧ್ಯಾನ ಮಾಡಿಕೊಳ್ಳೋಣ. ದೇವರ ಕೃಪೆಯ ಬಗ್ಗೆ ನಾವು ಧ್ಯಾನ ಮಾಡುವಾಗ ಕೃಪೆ ಎಂಬ ಪದದ ಕೆಲವೊಂದು ಅಂಶವನ್ನು ನಿಮ್ಮೊಂದಿಗೆ ನಾನು ಆರಂಭದಲ್ಲಿ ಹಂಚಿಕೊಳ್ಳುವನಾಗಿದ್ದೇನೆ. ಕೃಪೆ ಎಂಬ ಪದದ ಅರ್ಥ ಅಥವಾ ಅದರ ಸಾರಾಂಶ ಏನೆಂಬುದಾಗಿ ಹೇಳೋದಾದರೆ, ನಾವು ಸಂಪಾದಿಸಲಾಗದ ಅಥವಾ ನಾವು ಹೊಂದಲು ಯೋಗ್ಯವಲ್ಲದನ್ನು ಹೊಂದುವುದೇ ಕೃಪೆಯಾಗಿದೆ. ಅದರ ಅರ್ಥ, ನಾವು ಯಾವುದನ್ನು ಸಂಪಾದಿಸಲಿಕ್ಕೂ ಅಥವಾ ನಾವು ಯಾವುದನ್ನು ಹೊಂದಿಕೊಳ್ಳಿಕ್ಕೆ ಯೋಗ್ಯರಲ್ಲವೋ ಅದನ್ನು ಹೊಂದಿಕೊಳ್ಳುವಂಥದ್ದೇ ದೇವರ ಕೃಪೆಯಾಗಿದೆ. ಚೆನ್ನಾಗಿ ನೀವು ಅರ್ಥ ಮಾಡಿಕೊಳ್ಬೇಕು. ನಾವು ಹೊಂದಲು ಯಾವುದು ಯೋಗ್ಯವಲ್ಲವೋ ಅದನ್ನು ನಾವು ಹೊಂದುವಂಥದ್ದೇ ದೇವರ ಕೃಪೆಯಾಗಿದೆ. ಇದು ಇನ್ನೂ ನೀವು ಆಳವಾಗಿ ಅರ್ಥ ಮಾಡ್ಕೊಳ್ಬೇಕಂದ್ರೆ, ನೀವು ಧ್ಯಾನ ಮಾಡಿ ನಿಮ್ಮ ಜೀವಿತದಲ್ಲಿ ನೋಡೋದಾದ್ರೆ, ಏನಾದರೂ ಕೆಲಸ ಮಾಡಿದ್ರೆ ನೀವು ಕೂಲಿಯನ್ನು ಪಡ್ಕೊಳ್ಬೋದು. ಯಾವ ಕೆಲಸ ಮಾಡಿದ್ರು ನಿಮಗೆ ಕೂಲಿಯನ್ನ ನಿಮಗೆ ಯೋಗ್ಯವಾದ ರೀತಿಯಲ್ಲಿ ಕೊಡೋದನ್ನು ನಾವು ನೋಡ್ತೇವೆ. ಅಂದರೆ ನೀವು ಏನು ಕೆಲಸ ಮಾಡಿದ್ರು ಅದಕ್ಕೆ ತಕ್ಕ ಕೂಲಿಯನ್ನು ಕೊಡ್ತಾರೆ. ಅಂದರೆ ನಾವು ಹೊಂದಿಕೊಳ್ಬೋದು ಕೆಲಸ ಮಾಡಿ ಅಂತ ಇರುವಂಥದ್ದಲ್ಲ ದೇವರ ಕೃಪೆ. ಅಂದರೆ ನಾವು ಏನೋ ಒಂದು ಮಾಡಿ ದೇವರ ಕೃಪೆಯನ್ನು ಹೊಂದಿಕೊಳ್ಳಿಕ್ಕೆ ಆಗಲ್ಲ, ಹೊಂದಿಕೊಳ್ಳಿಕ್ಕೆ ಆಗದೇ ಇರುವಂಥದ್ದನ್ನು ಕೊಡುವಂಥದ್ದೇ ದೇವರ ಕೃಪೆಯಾಗಿದೆ. ಅದು ಏನು ಎಂಬುದಾಗಿ ನಾವು ವಾಕ್ಯದ ಮೂಲಕ ಕೆಲವೊಂದು ವಿಷಯಗಳನ್ನು ಧ್ಯಾನ ಮಾಡುವಾಗ ನಿಮಗೆ ಸಂಕ್ಷಿಪ್ತವಾಗಿ ಅರ್ಥವಾಗುವಂಥದ್ದಾಗಿದೆ. ಅಂದರೆ ನಾವು ಏನನ್ನು ಹೊಂದಲಿಕ್ಕೆ ಯೋಗ್ಯರಲ್ಲವೋ ಅಥವಾ ಯೋಗ್ಯರಾಗಿರಲಿಲ್ಲವೋ ಅದನ್ನು ದೇವರ ಕೃಪೆ ನಮಗೆ ಕೊಟ್ಟಿದೆ. ಅದಕ್ಕೆ ನಾವು ಯೋಗ್ಯರೇ ಅಲ್ಲ, ಆದುದರಿಂದ ದೇವರ ಕೃಪೆ ನಮಗೆ ಏನಾಗಿದೆ, ಅದು ಒದಗಿಸಿಕೊಟ್ಟಿದೆ. ಅದನ್ನು ನಾವು ವಾಕ್ಯದ ಮೂಲಕ ಅನೇಕ ಸ್ಥಳಗಳಲ್ಲಿ ನೋಡಿಕೊಳ್ಳಿಕ್ಕೆ ಸಾಧ್ಯ. ಇದು ದೇವರ ದಾನವೂ ಆಗಿದೆ. ದೇವರ ಕೃಪೆಗೆ ಕೆಲವೊಂದು ಅರ್ಥಗಳನ್ನು ಕೊಡಲ್ಪಟ್ಟಿದೆ. ದೇವರ ಕೃಪೆ ಎಂಬ ಪದಕ್ಕೆ ಇನ್ನೂ ಕೆಲವೊಂದು ಅರ್ಥಗಳೇನೆಂಬುದಾಗಿ ಹೇಳೋದಾದರೆ, ದೇವರ ಕೃಪೆ ಎಂಬುವಂಥದ್ದು ದೇವರು ಮನುಷ್ಯರಿಗೆ ತೋರಿಸುವ ಪ್ರೀತಿ ಮತ್ತು ದಯೆಯಾಗಿದೆ. ಅಂದರೆ ದೇವರ ಕೃಪೆ ಅನ್ನುವಂಥದ್ದು ದೇವರು ಮನುಷ್ಯರಿಗೆ ತೋರಿಸುವ ಪ್ರೀತಿ ಮತ್ತು ದಯೆ ಎರಡು ಒಂದಾಗಿರುವಂಥದ್ದೇ ದೇವರ ಕೃಪೆ. ಪ್ರೀತಿ ಮತ್ತು ದಯೆ ಪ್ಯಾಕೇಜ್ ಆಗಿ ನಮ್ಮೊಂದಿಗೆ ಏನಾಗ್ತಾ ಇದೆ, ದೇವರ ಕೃಪೆಯಾಗಿ ತೋರಿ ಬರ್ತಾ ಇದೆ. ದೇವರು ಮನುಷ್ಯರಿಗೆ ಕೃಪೆಯನ್ನು ಉಚಿತವಾಗಿ ಕೊಡುತ್ತಾನೆ. ದೇವರ ಕೃಪೆಯನ್ನು ಏನು ಮಾಡ್ತಾರೆ, ಮನುಷ್ಯರಿಗೆ ಉಚಿತವಾಗಿ ಕೊಡ್ತಾನೆ. ಅದು ಪಾಪದಿಂದ ತುಂಬಲ್ಪಟ್ಟಿರುವುದರಿಂದ ದೇವರ ಪ್ರೀತಿ ಮತ್ತು ದಯೆಯನ್ನು ಹೊಂದಲು ಯೋಗ್ಯರಲ್ಲ. ಯಾರು? ಮನುಷ್ಯರು ಪಾಪದಿಂದ ತುಂಬಲ್ಪಟ್ಟಿರುವುದರಿಂದ ದೇವರ ಪ್ರೀತಿ ಮತ್ತು ದಯೆಯನ್ನು ಹೊಂದಲು ಯೋಗ್ಯರಲ್ಲ. ನಾನು ಮುಂಚೆನೇ ಹೇಳಿದೆ, ದೇವರ ಕೃಪೆ ಎಂಬ ಪದದ ಅರ್ಥ ನಾವು ಯಾವುದನ್ನು ಹೊಂದಲಿಕ್ಕೆ ಆಗಲ್ವೋ ಅಥವಾ ಯಾವುದನ್ನು ಸಂಪಾದಿಸಲಿಕ್ಕೆ ಯೋಗ್ಯರಲ್ಲವೋ ಅದನ್ನು ಕೊಡುವಂಥದ್ದೇ ದೇವರ ಕೃಪೆ. ಈಗ ನೋಡಿ, ರಕ್ಷಣೆ ಅನ್ನುವಂಥದ್ದನ್ನು ನಾವು ಸಂಪಾದಿಸಿಕೊಳ್ಳಿಕ್ಕೆ ಆಗಲ್ಲ, ರಕ್ಷಣೆ ಅನ್ನುವಂಥದ್ದನ್ನು ನಾವು ಪಡ್ಕೊಳ್ಳಿಕ್ಕೆ ಆಗಲ್ಲ, ರಕ್ಷಣೆ ಅನ್ನುವಂಥದ್ದು ನಾವು ಗಳಿಸಿಕೊಳ್ಳಿಕ್ಕೆ ಆಗಲ್ಲ. ಯಾಕೆ ಅಂದರೆ ಮನುಷ್ಯನು ಪಾಪದಿಂದ ತುಂಬಲ್ಪಟ್ಟಿರುವುದರಿಂದ ದೇವರ ಪ್ರೀತಿ ಮತ್ತು ದಯೆಯನ್ನು ಹೊಂದಲು ಯೋಗ್ಯರಲ್ಲ. ನೋಡಿ, ದೇವರ ಪ್ರೀತಿ ಮತ್ತು ಆತನ ದಯೆಯನ್ನು ಹೊಂದಲು ಮನುಷ್ಯನು ಯೋಗ್ಯರಲ್ಲ. ದೇವರ ಪ್ರೀತಿಗೆ ಮನುಷ್ಯನು ಅಯೋಗ್ಯನಾಗಿದ್ದರೂ ಸಹ ದೇವರು ಮಾನವನನ್ನು ಪ್ರೀತಿಸುತ್ತಾನೆ. ನಾವು ದೇವರಿಗೆ ವೈರಿಗಳಾಗಿದ್ದು ಮತ್ತು ಪಾಪಿಗಳಾಗಿದ್ದಾಗಲೇ ಆತನು ತನ್ನ ಒಬ್ಬನೇ ಮಗನನ್ನು ನಮ್ಮ ರಕ್ಷಣೆಗಾಗಿ ಕಳುಹಿಸಿದನು. ಅದು ಯಾವುದರ ಮೂಲಕ? ಆತನ ಕೃಪೆಯ ಮೂಲಕವೇ ಆಗಿದೆ. ನಾವು ಎಫೆಸಿಯ ಬರೆದ ಪತ್ರಿಕೆ ಎರಡನೇ ಅಧ್ಯಾಯದ ಎಂಟನೇ ವಚನನ ಓದೋದಾದರೆ, ಆದರೆ ದೇವರು ಕೃಪೆಯಿಂದ ಮಾತ್ರವೇ ನಮಗೆ ರಕ್ಷಣೆಯನ್ನ ದೊರಕುತ್ತದೆ. ರಕ್ಷಣೆಯನ್ನು ದೇವರು ಕೃಪೆಯಿಂದಲೇ ಕೊಟ್ಟದ್ದನ್ನು ಆ ವಚನದಲ್ಲಿ ನಾವು ಓದಿಕೊಳ್ಳಬಹುದು. ಯಾವುದು? ಎಫೆಸದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಅದರ ಎಂಟನೇ ವಚನ ಒಂದು ಆವರ್ತಿ ನಾವು ಓದಿಕೊಳ್ಳೋಣ. ವಾಕ್ಯ ಹೀಗೆ ಬರೆಯಲ್ಪಟ್ಟಿದೆ. ಎಫೆಸದವ್ರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಎಂಟನೇ ವಚನ, ನಂಬಿಕೆಯ ಮೂಲಕ ಕೃಪೆಯಿಂದಲೇ ರಕ್ಷಣೆಯನ್ನ ಹೊಂದಿದವರಾಗಿದ್ದೀರಿ. ಕೃಪೆಯಿಂದಲೇ ರಕ್ಷಣೆಯನ್ನ ಹೊಂದಿದವರಾಗಿದ್ದೀರಿ ಎಂಬುದಾಗಿ ನಾವು ವಾಕ್ಯದಲ್ಲಿ ಈಗಾಗಲೇ ಎಫೆಸಿಯ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಎಂಟನೇ ವಚನದಲ್ಲಿ ನಾವು ಓದಿ ಕೇಳಿದ್ದೇವೆ. ಕೃಪೆಯಿಂದಲೇ ರಕ್ಷಣೆಯನ್ನು ಹೊಂದಿದವರಾಗಿದ್ದೀರಿ ಎಂಬುದಾಗಿ ಹೇಳಲಿಕ್ಕೆ ಕಾರಣ ಏನೆಂಬುದಾಗಿ ಹೇಳುವುದಾದರೆ, ಪುಣ್ಯ ಕ್ರಿಯೆಗಳಿಂದ ನಮಗೇನಾಗಲ್ಲ, ರಕ್ಷಣೆ ಸಿಕ್ಕೋದಿಲ್ಲ. ಅಂದರೆ ಪುಣ್ಯ ಕ್ರಿಯೆಗಳನ್ನು ಮಾಡಿ ರಕ್ಷಣೆ ಅನ್ನುವಂಥದ್ದನ್ನು ನಾವು ಸಂಪಾದಿಸಿಕೊಳ್ಳಿಕ್ಕೆ ಆಗಲ್ಲ. ಅದು ದೇವರ ಕೃಪೆಯಿಂದಲೇ ನಮಗೆ ಉಚಿತವಾಗಿ ದಾನವಾಗಿ ದೇವರು ದಯಪಾಲಿಸಿದ್ದಾನೆ. ನಾನು ಮುಂಚೆನೇ ಹೇಳಿದೆ, ದೇವರ ಕೃಪೆ ಎಂಬ ಪದದ ಅರ್ಥ ಅಥವಾ ಕೃಪೆ ಎಂಬ ಪದದ ಅರ್ಥ ಯಾವುದನ್ನು ನಾವು ಹೊಂದಿಕೊಳ್ಳಿಕ್ಕಾಗಲ್ವೋ ಅಥವಾ ಯಾವುದನ್ನು ಸಂಪಾದಿಸಿಕೊಳ್ಳಿಕ್ಕೆ ನಾವು ಯೋಗ್ಯರಲ್ಲವೋ ಅದನ್ನು ಹೊಂದಿಕೊಳ್ಳುವಂಥದ್ದೇ ದೇವರ ಕೃಪೆಯಾಗಿದೆ ಎಂಬುದಾಗಿ. ಹಾಗಾದರೆ ನಮ್ಮಿಂದ ಹೊಂದಿಕೊಳ್ಳಿಕ್ಕೂ ನಮ್ಮಿಂದ ಸಂಪಾದಿಸಿಕೊಳ್ಳಿಕ್ಕೂ ಆಗದೇ ಇರುವಂಥದ್ದಾಗಿತ್ತು ಯಾವುದು? ರಕ್ಷಣೆ. ಯಾವುದರಿಂದ? ಪಾಪದಿಂದ ನಮಗೆ ರಕ್ಷಣೆಯನ್ನ ಹೊಂದಿಕೊಳ್ಳುವಂಥದ್ದು. ಇದು ಕೃಪೆಯ ಮೂಲಕ ನಮಗೆ ಏನಾಯಿತು? ದೇವರು ತನ್ನ ಒಬ್ಬನೇ ಮಗನನ್ನು ಕಳುಹಿಸಿ ಆತನ ಮೂಲಕ ಪ್ರೀತಿ ದಯೆಯನ್ನು ಅಥವಾ ಕೃಪೆಯನ್ನು ನಮಗೆ ತೋರಿಸಿ ನಮ್ಮ ಪಾಪಗಳಿಂದ ಆತನು ಕ್ರಯ ಕೊಟ್ಟು ಏನು ಮಾಡಿದ್ದಾನೆ? ನಮ್ಮನ್ನು ರಕ್ಷಿಸಿದ್ದಾನೆ. ಅದು ಆತನ ಕೃಪೆಯ ಮೂಲಕವೇ ಆಗಿದೆ. ಅದಕ್ಕೆ ಎಫೆಸಿಯ ಪತ್ರಿಕೆಯಲ್ಲಿ ಈಗಾಗಲೇ ನಾವು ಓದಿಕೊಂಡಿದ್ದೇವೆ, ಕೃಪೆಯಿಂದಲೇ ಅಂದರೆ ನಂಬಿಕೆಯ ಮೂಲಕ ಕೃಪೆಯಿಂದಲೇ ನಾವೇನಾಗಿದ್ದೇವೆ? ರಕ್ಷಣೆಯನ್ನು ಹೊಂದಿದ್ದೇವೆ. ಅದು ಆತನ ದಾನವಾಗಿದೆ. ಕೃಪೆ ಅನ್ನುವಂಥದ್ದು ದೇವರು ಕೊಟ್ಟ ದಾನ. ಕೃಪೆಗೆ ನಾವು ಯೋಗ್ಯರಲ್ಲ, ಆದರೆ ಕೃಪೆಯ ಮೂಲಕ ರಕ್ಷಣೆಗೆ ನಾವೇನಾಗಿದ್ದೇವೆ? ಯೋಗ್ಯರಾಗಿದ್ದೇವೆ. ತನ್ನ ಕೃಪೆಯ ಮೂಲಕ ನಮಗೇನು ಮಾಡಿದ್ದಾನೆ? ರಕ್ಷಣೆಯನ್ನು ಕೊಟ್ಟಿದ್ದಾನೆ. ಅದು ದೇವರ ಕೃಪೆಯಾಗಿದೆ. ಪ್ರಿಯರೇ, ದೇವರ ಕೃಪೆ ಎನ್ನುವಂಥದ್ದು ನೀವು ಇನ್ನೂ ಆಳವಾಗಿ ಅರ್ಥ ಮಾಡ್ಕೊಳ್ಬೇಕು. ದೇವರ ಕೃಪೆ ಪಾಪ ಮಾಡಲಿಕ್ಕಿರುವಂಥ ಒಂದು ಲೈಸೆನ್ಸ್ ಅಲ್ಲ. ಅನೇಕರ ಚಿಂತೆಯಲ್ಲಿ ಈ ರೀತಿಯಾದ ಒಂದು ಚಿಂತೆಯನ್ನ ಅವರು ಇಟ್ಕೊಂಡ್ಬಿಟ್ಟಿದ್ದಾರೆ. ದೇವರು ಕೃಪಾಪೂರ್ಣನಲ್ವಾ, ನಾವೇನೇ ಮಾಡಿದ್ರು ಕ್ಷಮಿಸ್ತಾನೆ ಎಂಬುದಾಗಿರುವಂಥ ಭಾವನೆಯನ್ನು ಇಟ್ಟುಕೊಂಡು ದೇವರು ಕೃಪೆ ತೋರಿಸ್ತಾನೆ ಎಂಬುದಾಗಿ ಅವರ ಮನಸ್ಸಿನಲ್ಲಿ ಇಟ್ಟುಕೊಂಡು ಅನೇಕ ತಪ್ಪುಗಳನ್ನು, ಅನೇಕ ಪಾಪಗಳನ್ನು ಮಾಡಿ ಕಾಲಘಟ್ಟಗಳಲ್ಲಿ ಜೀವಿಸುವವರು ಎಷ್ಟೋ ಜನ ಇದ್ದಾರೆ. ದೇವರ ಕೃಪೆ ಇದೆಯಲ್ಲ, ನಮ್ಮನ್ನು ಕ್ಷಮಿಸ್ತದೆ ಎಂಬುದಾಗಿ ಬೋಧಿಸುವವರು, ಅದರ ಮೂಲಕ ಅನೇಕರು ಕೃಪೆ ಇದೆ ಎಂಬುದಾಗಿ ಪಾಪ ಮಾಡುವವರು ಏನಿದ್ದಾರೆ ಹೆಚ್ಚಾಗ್ತಾ ಇದ್ದಾರೆ. ಆದರೆ ನೀವು ಒಂದು ಸತ್ಯವನ್ನು ತಿಳಿದುಕೊಳ್ಬೇಕು, ಪಾಪ ಮಾಡಲಿಕ್ಕಿರುವಂಥ ಒಂದು ಲೈಸೆನ್ಸ್ ಅಲ್ಲ ದೇವರ ಕೃಪೆ. ಪಾಪಿ ಆಗಿರುವಂಥವರನ್ನ ಬಿಡಿಸಿ ರಕ್ಷಿಸಿ ತನ್ನನ್ನು ಪರಿಶುದ್ಧವಾಗಿ ಮಾರ್ಪಡಿಸುವಂಥದ್ದು ದೇವರ ಕೃಪೆಯಾಗಿದೆ. ದೇವರ ಕೃಪೆ ಅನ್ನುವಂಥದ್ದು ಒಂದು ಪಾಪಿಯಾಗಿ ಬಳಲಿ ಪಾಪದಲ್ಲಿ ಸಿಲುಕಿಕೊಂಡು ಪಾಪದಲ್ಲೇ ನನ್ನ ಜೀವನ ಹೋಗ್ತಾ ಇದೆಯಲ್ಲ ಎಂಬುದಾಗಿ ಪಶ್ಚಾತ್ತಾಪ ಪಟ್ಟು ದೇವರೇ ಪಾಪದಿಂದ ನನ್ನನ್ನು ಬಿಡಿಸು ಎಂಬುದಾಗಿ ಕೂಗಿಕೊಳ್ಳುವಾಗ ಅಲ್ಲಿ ಬಂದು ಅವನನ್ನು ಆ ಪಾಪದಿಂದ ರಕ್ಷಿಸಿ ಆ ಪಾಪದಿಂದ ಬಿಡುಗಡೆ ಮಾಡುವಂಥದ್ದು ದೇವರ ಕೃಪೆಯಾಗಿದೆ. ಒಂದು ವೇಳೆ ದೇವರ ಕೃಪೆ ಒಂದು ವ್ಯಕ್ತಿ ಹತ್ರ ಹೋಗಿ ತನ್ನ ಪಾಪದಿಂದ ಬಿಡುಗಡೆ ಮಾಡಿ ತನ್ನನ್ನು ಪಾಪದಿಂದ ಬಿಡಿಸಿ ರಕ್ಷಣೆಗೆ ಕಡೆಗೆ ನಡೆಸಿದ ನಂತರವಾಗಿ ದೇವರ ಕೃಪೆ ಅನ್ನುವಂಥದ್ದು ಇನ್ನು ದೇವರ ಕಡೆಗೆ ಅವನನ್ನು ಪರಿಪೂರ್ಣವಾಗಿ ನಡೆಸುವಂಥದ್ದಾಗಿರ್ತದೆ. ಆದರೆ ಮನುಷ್ಯನು ತನ್ನ ಸ್ವ ಇಚ್ಛೆಯಿಂದ, ತನ್ನ ಸ್ವ ಪ್ರೇರಣೆಯಿಂದ, ತನ್ನ ಸ್ವ ಶರೀರದ ಇಚ್ಛೆಗಳಿಂದ ಪಾಪಗಳನ್ನು ಮಾಡಿಕೊಂಡು ದೇವರ ಕೃಪೆ ಇದೆ, ದೇವರ ಕೃಪೆ ಇದೆ, ದೇವರು ನಮ್ಮನ್ನು ಕ್ಷಮಿಸ್ತಾನೆ ಅಂದುಕೊಂಡು ಹೋಗುವಂಥದ್ದು ಮನುಷ್ಯನ ಅಜ್ಞಾನವಾಗಿದೆ. ದೇವರು ಕೃಪೆ ಮೂಲಕ ಖಂಡಿತವಾಗ್ಲೂ ರಕ್ಷಣೆಯನ್ನ ಕೊಡುತ್ತಾನೆ. ಆದರೆ ಬೇಕೆಂದು ಪಾಪ ಮಾಡುವವನಲ್ಲ, ಸತ್ಯವನ್ನು ತಿಳಿದು ಪಾಪ ಮಾಡುವವ್ರಿಗಲ್ಲ. ದೇವರು ಪಾಪಿಗಳಾಗಿ ಜೀವನ ಮಾಡಿ ಪಾಪದಲ್ಲೇ ಸಿಲುಕಿಕೊಂಡು ಪಾಪದಲ್ಲೇ ಹಿಡಿಯಲ್ಪಟ್ಟು ಪಾಪದಿಂದ ಬಳಲಿ ಹೋಗಿ ಈ ಲೋಕದಲ್ಲಿ ಬೇರೆ ಮಾರ್ಗವಿಲ್ಲದೆ ಆತನು ಕೂಗಿಕೊಳ್ಳುವಾಗ, ದೇವರೇ ಪಾಪದಿಂದ ನನ್ನನ್ನು ಬಿಡುಗಡೆ ಮಾಡು ಎಂಬುದಾಗಿ ಕೂಗಿಕೊಳ್ಳುವಾಗ ದೇವರು ತನ್ನ ಕೃಪೆಯ ಮೂಲಕ ಬಂದು ತನ್ನನ್ನು ರಕ್ಷಿಸಿ ಸತ್ಯದ ಕಡೆಗೆ, ಪರಿಶುದ್ಧತೆ ಕಡೆಗೆ ತನ್ನನ್ನು ನಡೆಸುವಂಥದ್ದು ದೇವರ ಕೃಪೆಯಾಗಿದೆ. ಅದರಿಂದ ಪ್ರಿಯರೇ, ಯಾವತ್ತೂ ನೀವು ಅಜ್ಞಾನಿಗಳಾಗಿ ಈ ಕೃಪೆಯನ್ನು ಉಪಯೋಗಿಸಿಕೊಳ್ಬೇಡಿ. ದೇವರ ಕೃಪೆ ಖಂಡಿತವಾಗ್ಲೂ ಕ್ಷಮಿಸ್ತದೆ. ಅಂದರೆ ಬೇಕೆಂದು ಪಾಪ ಮಾಡಿಕೊಂಡು ಹೋಗೋದಾದರೆ ದೇವರ ಕೃಪೆ ಎಂದಿಗೂ ನಿಮ್ಮ ಹತ್ತಿರವೂ ಕೂಡ ಬರುವಂಥದ್ದಾಗಿರಲ್ಲ. ಕಾರಣ, ದೇವರ ಕೃಪೆ ಅನ್ನುವಂಥದ್ದು ತುಂಬ ಶ್ರೇಷ್ಠವಾದದ್ದಾಗಿದೆ. ಒಂದು ವೇಳೆ ದೇವರ ಕೃಪೆ ಇದೆ, ದೇವರ ಕೃಪೆ ಇದೆ ಎಂಬುದಾಗಿ ನೀವು ಪಾಪವನ್ನು ಮಾಡಿಕೊಂಡು ಪಾಪದಲ್ಲೇ ಜೀವಿಸ್ತಾ ಇರೋದಾದರೆ, ಸತ್ಯವನ್ನು ತಿಳಿದು ಕೂಡ ಬೇಕೆಂದು ಅನೇಕ ಪಾಪಗಳಲ್ಲಿ ನೀವು ಸಿಲುಕಿರೋದಾದರೆ ನೀವು ದಂಡನೆಗೆ ಅಥವಾ ದೇವರ ಶಿಕ್ಷೆಗೆ ಗುರಿ ಆಗ್ತಾ ಇದ್ದೀರಾ ಎಂಬುದಾಗಿ ಅದರ ಅರ್ಥ. ದೇವರು ಖಂಡಿತವಾಗ್ಲೂ ಪಾಪದಿಂದ ಬಿಡಿಸಿ ಪಾಪದಿಂದ ರಕ್ಷಿಸಲಿಕ್ಕೆ ಶಕ್ತನಾಗಿದ್ದಾನೆ. ಅಂದರೆ ಬೇಕೆಂದು ಪಾಪ ಮಾಡಿಕೊಂಡು ಹೋದರೆ ದೇವರ ಕೃಪೆ ಅಲ್ಲಿ ಬಂದು ಏನು ಮಾಡಲ್ಲ, ನಮ್ಮನ್ನು ರಕ್ಷಿಸಲಿಕ್ಕೆ ಪ್ರಯತ್ನ ಮಾಡಲ್ಲ. ದೇವರ ಕೃಪೆ ಒಂದು ರಕ್ಷಣೆ ಹೊಂದಿದ ವ್ಯಕ್ತಿಗೆ ನಂತರ ಕಾರ್ಯ ಮಾಡುವಂಥದ್ದು ತನ್ನ ಬಲಹೀನತೆಯಲ್ಲಿ. ಯಾವ ಬಲಹೀನತೆಯಲ್ಲಿ? ಈ ಆತ್ಮಿಕ ಜೀವಿತದಲ್ಲಿ ಎಲ್ಲೆಲ್ಲಿ ಅವನು ಸೋಲನ್ನು ಅನುಭವಿಸ್ತಾ ಇರ್ತಾನೋ, ಎಲ್ಲೆಲ್ಲಿ ಮುಂದೆ ಹೋಗ್ಲಿಕ್ಕಾಗದೆ ತಡೆಗಳನ್ನು ಅನುಭವಿಸ್ತಾ ಇರ್ತಾನೋ, ಒಂದು ವೇಳೆ ಅವನ ಮನಸ್ಸಿನಲ್ಲಿ ಪಾಪ ಮಾಡಲಿಕ್ಕೆ ಮನಸ್ಸಿಲ್ಲದೆ ಹೋದರೂ ಪಾಪ ಎನ್ನುವಂಥದ್ದು ಪದೇ ಪದೇ ಅವನನ್ನು ಕಾಡ್ತಾ ಇರೋದಾದರೆ, ಒಂದು ವೇಳೆ ಪಾಪದ ಕ್ರಿಯೆಗಳು ಅವನ ಮುಂದೆ ಬಂದು ನಿಂತಿರೋದಾದರೆ, ದೇವರೇ ಇದರಿಂದ ನನ್ನನ್ನು ತಪ್ಪಿಸು, ಇದರಿಂದ ನನ್ನನ್ನು ಬಿಡುಗಡೆ ಮಾಡು, ಅಥವಾ ಈ ಪಾಪಕ್ಕೆ ನಾನು ಬಿದ್ದು ಹೋಗದ ಹಾಗೆ ನನ್ನ ಇದರಿಂದ ಬಿಡಿಸಿ ಇದರಿಂದ ರಕ್ಷಿಸು ಎಂಬುದಾಗಿ ಕರೆಯುವಾಗ ಬರುವಂಥದ್ದು ದೇವರ ಕೃಪೆಯಾಗಿದೆ. ಅಂದರೆ ಮನುಷ್ಯನ ಹೃದಯದೊಳಗಡೆ ಪಾಪ ಮಾಡಲಿಕ್ಕೆ ಆಸೆ ಅಥವಾ ಬಯಕೆ ಅಥವಾ ಇಷ್ಟ ಇಲ್ಲದೆ ಇರುವಾಗ ಕೆಲವೊಂದು ಪಾಪದ ಪ್ರೇರಣೆಗಳು ದುಷ್ಟನು ಅವನಿಗೆ ತಂದು ಹಾಕ್ತಾ ಇರುವಾಗ, ಒಂದು ವೇಳೆ ಪಾಪ ಮಾಡಲಿಕ್ಕೆ ಕೆಲವೊಂದು ಅವಕಾಶಗಳು ಸಂದರ್ಭಗಳು ಬಂದಾಗ ಅಲ್ಲಿ ಮನುಷ್ಯನು ಕರೀತಾನೆ, ದೇವರೇ ನನ್ನ ನಿನ್ನ ಕೃಪೆಯ ಮೂಲಕ ಇದರಿಂದ ನನಗೊಂದು ಬಿಡುಗಡೆ ಜಯ ಬೇಕೆಂಬುದಾಗಿ. ಆಗ ದೊರಕುವಂಥದ್ದಾಗಿದೆ ದೇವರ ಕೃಪೆ. ನಂತರ ಕೆಲವೊಂದು ಶರೀರದ ಬಲಹೀನತೆಗಳ ಮಧ್ಯದಲ್ಲಿ ಕೆಲವೊಂದು ಶರೀರದ ಬಲಹೀನತೆಗಳನ್ನು ಜಯಿಸ್ಲಿಕ್ಕಾಗಿ ದೇವರು ಕೊಡುವಂಥದ್ದಾಗಿದೆ ದೇವರ ಕೃಪೆ. ಪೌಲನು ನಾವು ನೋಡೋದಾದ್ರೆ ಪೌಲನ ಕುರಿತು ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಅದರ ಹನ್ನೆರಡನೇ ಅಧ್ಯಾಯದ ಏಳನೇ ವಚನದಿಂದ ತಾನು ತನ್ನ ಬಲಹೀನತೆ ಬಗ್ಗೆ ಹೇಳಿಕೊಳ್ತಾ ಇದ್ದೇನೆ. ನಾನು ನನ್ನನ್ನು ಅತಿಶಯವಾಗಿ ಹೆಚ್ಚಿಸಿಕೊಳ್ಳಬಾರದೆಂದು ಒಂದು ಶೂಲ ನನ್ನ ಶರೀರದಲ್ಲಿ ನಾಟಿದೆಯೋ ಎಂಬಂತೆ ನನ್ನನ್ನು ಗುದ್ದು ಗುದ್ದುವುದಕ್ಕೆ ಸೈತಾನನ ದೂತರಲ್ಲಿ ಒಬ್ಬನು ನನ್ನ ಬಳಿಗೆ ಕಳುಹಿಸಿ ಕಳುಹಿಸಲ್ಪಟ್ಟನು. ನಾನು ಅತಿಶಯವಾಗಿ ಹೆಚ್ಚಿಸಿಕೊಳ್ಳಬಾರದೆಂತಲೇ ಇದಾಯಿತು. ಈ ಪೀಡೆಯು ಪೀಡೆಯ ವಿಷಯದಲ್ಲಿ ಅದು ನನ್ನನ್ನು ಬಿಟ್ಟು ಹೋಗಬೇಕೆಂದು ಮೂರು ಸಾರಿ ಕರ್ತನನ್ನು ಬೇಡಿಕೊಂಡೆನು. ಅದಕ್ಕಾತನು, ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂದು ನನಗೆ ಹೇಳಿದ್ದಾನೆ. ಪೌಲನು ತನ್ನ ಅನುಭವವನ್ನು ಹೇಳಿಕೊಳ್ಳೋದನ್ನ ನಾವು ವಾಕ್ಯದಲ್ಲಿ ಓದಿಕೊಂಡಿದ್ದೇವೆ. ತನ್ನ ಬಲಹೀನತೆಯನ್ನು ದೇವರ ಮುಂದೆ ಇಟ್ಟು ಮೂರಾವರ್ತಿ ಪ್ರಾರ್ಥಿಸಿದಾಗ ದೇವರು ಕೊಡುವಂಥ ಉತ್ತರ, ನನ್ನ ಕೃಪೆಯೇ ನಿನಗೆ ಸಾಕು. ಕಾರಣ ಬಲಹೀನತೆಯಲ್ಲಿ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂದು ದೇವರು ಹೇಳ್ತಾ ಇದ್ದಾನೆ. ಅಂದ್ರೆ ತನಗಿರುವ ಆ ಬಲಹೀನತೆಯನ್ನು ಜಯಿಸ್ಲಿಕ್ಕೆ ದೇವರ ಕೃಪೆ ಅವನಿಗೆ ಸಹಾಯ ಮಾಡುವಂಥದ್ದಾಗಿತ್ತು. ಅಂದ್ರೆ ತನ್ನ ಬಲಹೀನತೆ ಮೇಲೆ ಜಯವನ್ನು ಕೊಡಲಿಕ್ಕೆ ದೇವರ ಕೃಪೆ ಅವನಲ್ಲಿ ಕಾರ್ಯ ಮಾಡುವಂಥದ್ದಾಗಿತ್ತು. ಪ್ರಿಯರೇ, ದೇವರ ಕೃಪೆ ಎನ್ನುವಂಥದ್ದು ಒಂದನೇದಾಗಿ ನಮ್ಮನ್ನ ರಕ್ಷಣೆಗೆ ಅದು ಆಧಾರವಾಗಿದೆ. ಅಂದರೆ ದೇವರ ಕೃಪೆ ನಮ್ಮನ್ನ ಪಾಪದಿಂದ ರಕ್ಷಿಸಿ ನಮ್ಮನ್ನು ನೀತಿವಂತರಾಗಿ ಮಾಡುವಂಥದ್ದಾಗಿದೆ ದೇವರ ಕೃಪೆ. ಎರಡನೇದಾಗಿರುವಂಥದ್ದು ಕೆಲವೊಂದು ಬಲಹೀನತೆಗಳಲ್ಲಿ ನಮಗೆ ಬಲವನ್ನು ಕೊಡುವಂಥದ್ದು ದೇವರ ಕೃಪೆಯಾಗಿದೆ. ದೇವರ ಕೃಪೆ ನಮಗಿರುವಾಗಲೇ ಕೆಲವೊಂದು ವಿಷಯಗಳನ್ನು ನಾವು ಜಯಿಸಲಿಕ್ಕೆ ಸಾಧ್ಯ. ಪೌಲನು ನೋಡಿ, ದೇವರ ಕೃಪೆಯಿಂದಲೇ ತನಗಿದ್ದಂಥ ಬಲಹೀನತೆಯನ್ನು ಆತನ ಏನ್ ಮಾಡ್ದ, ಜಯಿಸಿ ಮುಂದೆ ಹೋದದ್ದನ್ನ ನಾವು ನೋಡ್ತೀವಿ. ಒಂದು ವೇಳೆ ದೇವರ ಕೃಪೆ ಆತನಿಗೆ ದೊರಕಿಲ್ಲದೆ ಹೋದ್ರೆ ಅನೇಕ ಬಲಹೀನತೆಗಳು ಆತನನ್ನ ಏನ್ ಮಾಡ್ತಾ ಇದ್ದೋ, ಅನೇಕ ಬಲಹೀನತೆಗಳ ಮಧ್ಯದಲ್ಲಿ ಅವನು ಮುಂದೆ ಹೋಗ್ಲಿಕ್ಕೆ, ಹಾದು ಹೋಗ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಅದರಿಂದ ದೇವರ ಕೃಪೆ ಅನ್ನುವಂಥದ್ದು ಕೆಲವೊಂದು ಬರುವಂಥ ಬಲಹೀನತೆಗಳನ್ನ ಜಯಿಸಿ ನಮ್ಮನ್ನ ಮುನ್ನಡೆಸುವಂಥದ್ದಾಗಿದೆ. ಅದಕ್ಕೆ ಪ್ರಲಾಪಗಳಲ್ಲಿ ಯೆರೆಮೀಯನು ಪ್ರಲಾಪಗಳು ಬರೆಯುವಾಗ ಅದರ ಮೂರನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ಹೇಳ್ತೇವೆ, ನಾನು ಉಳಿದಿರುವುದು ಯೆಹೋವನ ಕರುಣೆಯೇ, ಆತನ ಕೃಪಾವರಗಳು ನಿಂತು ಹೋಗುವುದಿಲ್ಲ, ಆ ದಿನೇ ದಿನವೂ ಹೊಸದಾಗಿ ಬರುತ್ತವೆ, ನಿನ್ನ ಸತ್ಯಸಂಧತೆಯು ದೊಡ್ಡದು. ನೋಡಿ, ಆತನ ಹೇಳ್ತಾ ಇದ್ದಾನೆ, ಆತನ ಕೃಪಾವರಗಳು ನಿಂತು ಹೋಗುವುದಿಲ್ಲ. ಯೆರೆಮೀಯನ ಅನುಭವದಲ್ಲಿ ಯೆರೆಮೀಯನು ಹೇಳ್ತಾ ಇದ್ದಾನೆ, ನಾನು ನನ್ನ ಕೆಲವೊಂದು ಶೋಧನೆಯಲ್ಲಿ, ಬಲಹೀನತೆಯಲ್ಲಿ, ಅನೇಕ ವಿಧವಾದ ಹೋರಾಟಗಳಲ್ಲಿ, ಅನೇಕರು ನನ್ನನ್ನು ದೂಷಿಸಿದಾಗ, ಹಿಂಸಿಸಿದಾಗ, ಅನೇಕ ಹಿಂಸೆಗಳ ಮಧ್ಯದಲ್ಲಿ ಆತನ ಕೃಪೆಗಳು ನನಗೆ ದೊರಕಿದೆ. ಅಂದ್ರೆ ಅದರ ಅರ್ಥ ಕೃಪೆಯಿಂದಲೇ ನಾನು ಮುಂದೆ ಹೋಗ್ತಾ ಇದ್ದೇನೆ, ದಿನೇ ದಿನೇ ಆತನ ಕೃಪೆಯು ನನಗೆ ಹೊಸದಾಗಿ ದೊರಕಿದೆ ಎಂಬುದಾಗಿ ಹೇಳೋದನ್ನ ನಾವು ನೋಡ್ತಾ ಇದ್ದೇವೆ. ಹಾಗಾದ್ರೆ ಪ್ರಿಯರೇ, ದೇವರ ಕೃಪೆ ಅನ್ನುವಂಥದ್ದು ನಮ್ಮ ಜೀವಿತದಲ್ಲಿ ತುಂಬಾ ಅಗತ್ಯವಾಗಿದೆ. ದೇವರ ಕೃಪೆಯಲ್ಲಿ ನಾವು ಮುನ್ನಡೆಯುವಾಗ, ದೇವರ ಕೃಪೆಯನ್ನು ನಾವು ಆಶ್ರಯಿಸಿಕೊಳ್ಳುವಾಗ, ದೇವರ ಕೃಪೆಯಲ್ಲಿ ನಾವು ನಮ್ಮ ಜೀವಿತವನ್ನು ಕಟ್ಟಿಕೊಳ್ಳುವಾಗ ಅನೇಕ ವಿಷಯಗಳನ್ನು ನಾವು ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಅದರಿಂದ ನಾವು ರಕ್ಷಣೆ ಹೊಂದಿರುವಂಥದ್ದು ದೇವರ ಕೃಪೆಯಿಂದಲೇ ಆಗಿದೆ. ರಕ್ಷಣೆಗೆ ಆಧಾರ ದೇವರ ಕೃಪೆ. ಆಧಾರವಾಗಿರುವ ದೇವರ ಕೃಪೆಯನ್ನ ನಮ್ಮ ಜೀವಿತದಲ್ಲಿ ನಾವು ಅಲ್ಲಗಳೆಯದೆ ದೇವರ ಕೃಪೆಯಲ್ಲಿ ನಾವು ನಮ್ಮ ಜೀವಿತವನ್ನ ಮುನ್ನಡೆಸಿಕೊಂಡು ಹೋಗುವವರಾಗಿರೋಣ. ತೀತನು ಬರೆದ ಪತ್ರಿಕೆ ಅದರ ಎರಡನೇ ಅಧ್ಯಾಯ ಅದರ ಹನ್ನೊಂದನೇ ವಚನದಲ್ಲಿ ಇನ್ನೊಂದು ವಾಕ್ಯವನ್ನು ನಾವು ಓದಿಕೊಳ್ತೇವೆ. ನಮ್ಮ ರಕ್ಷಣೆಗೆ ಆಧಾರವಾಗಿರುವಂಥ ದೇವರ ಕೃಪೆಯ ಬಗ್ಗೆ ತೀತನು ಈ ರೀತಿಯಾಗಿ ಬರೆದಿದ್ದಾನೆ. ಆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಎರಡನೇ ಅಧ್ಯಾಯ ಹನ್ನೊಂದನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ಹನ್ನೊಂದನೇ ವಚನವನ್ನು ನಾವು ಓದಿಕೊಳ್ಳೋಣ. ತೀತನು ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹನ್ನೊಂದನೇ ವಚನ. ಯಾಕೆಂದರೆ ಎಲ್ಲ ಮನುಷ್ಯರಿಗೆ ರಕ್ಷಣೆಯನ್ನು ಉಂಟು ಮಾಡುವ ದೇವರ ಕೃಪೆಯು ಪ್ರತ್ಯಕ್ಷವಾಯಿತು. ನೋಡಿ, ಎಲ್ಲ ಮನುಷ್ಯರಿಗೆ ರಕ್ಷಣೆಯನ್ನು ಉಂಟು ಮಾಡುವ ದೇವರ ಕೃಪೆ ಅಂದರೆ ಎಲ್ಲ ಮನುಷ್ಯರಿಗೆ ರಕ್ಷಣೆ ಕೊಡುವಂಥದ್ದು ದೇವರ ಕೃಪೆಯಾಗಿದೆ. ದೇವರ ಕೃಪೆಯಿಂದಲೇ ನಾವೆಲ್ಲರೂ ರಕ್ಷಣೆಯನ್ನು ಹೊಂದಿರೋದನ್ನು ನಾವು ನೋಡ್ತೇವೆ. ಅಪೊಸ್ತಲರ ಕೃತ್ಯಗಳು ಇಪ್ಪತ್ತು ಅದರ ಇಪ್ಪತ್ತ ನಾಲ್ಕನೇ ವಚನವನ್ನು ನಾವು ಓದಿಕೊಳ್ಳೋದಾದರೆ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ ಅಲ್ಲಿ, ಆದರೆ ಪ್ರಾಣವನ್ನು ಉಳಿಸಿಕೊಳ್ಳುವುದೇ ವಿಶೇಷವಾದುದೆಂದು ನಾನು ಎಣಿಸುವುದಿಲ್ಲ. ದೇವರ ಕೃಪೆಯ ವಿಷಯವಾದ ಸುವಾರ್ತೆಯನ್ನು ಆಸಕ್ತಿಯಿಂದ ಪ್ರಕಟಿಸಬೇಕೆಂಬುದಾಗಿ ಕರ್ತನಾದ ಯೇಸುವಿನಿಂದ ನಾನು ಹೊಂದಿರುವ ಸೇವೆಯೆಂಬ ಓಟವನ್ನು ಕಡೆಗಣಿಸುವುದೊಂದೇ ನನ್ನ ಅಪೇಕ್ಷೆ. ಇಲ್ಲಿ ಪೌಲ ಹೇಳ್ತಾ ಇರುವಂಥದ್ದು ದೇವರ ಕೃಪೆಯ ವಿಷಯವಾದ ಸುವಾರ್ತೆ ಅಂದರೆ ಸುವಾರ್ತೆಯು ಕೂಡ ದೇವರ ಕೃಪೆಯಿಂದಲೇ ಸಾರಲ್ಪಡುವಂಥದ್ದಾಗಿದೆ. ನಾನು ಮುಂಚೆನೇ ಹೇಳಿದೆ, ಆ ಕೃಪೆ ಎನ್ನುವಂಥದ್ದು ದೇವರ ಪ್ರೀತಿ ಮತ್ತು ದಯೆಯನ್ನು ತೋರಿಸುವಂಥದ್ದಾಗಿದೆ. ಇದು ಪಾಪದಿಂದ ತುಂಬಿರುವ ಮನುಷ್ಯನನ್ನ ದೇವರ ಪ್ರೀತಿ ಮತ್ತು ದಯೆಯನ್ನು ಹೊಂದಲು ಯೋಗ್ಯರಲ್ಲ. ಅದರಿಂದಲೇ ದೇವರ ಪ್ರೀತಿ ಮನುಷ್ಯರನ್ನ ಯೋಗ್ಯನಾಗಿ ಆಗದಿದ್ದರೂ ಅಯೋಗ್ಯನಾಗಿದ್ದರೂ ಕೂಡ ಸಹ ದೇವರು ಮಾನವನನ್ನು ಪ್ರೀತಿಸುತ್ತಾನೆ ಎಂಬುದಾಗಿ ದೇವರ ಕೃಪೆಯ ಮೂಲಕವಾಗಲೇ ಆತನು ಏನು ಮಾಡಿದ್ದಾನೆ, ಪ್ರಕಟಿಸಿದ್ದಾನೆ. ಒಂದು ವ್ಯಕ್ತಿ ದೇವರ ಕೃಪೆಯಿಂದ ನಾವು ನಮ್ಮ ಕ್ರೈಸ್ತ ಜೀವಿತವನ್ನು ನಡೆಸುತ್ತೇವೆ. ಮನುಷ್ಯನು ಈವರೆಗೆ ಪಡೆದುಕೊಂಡ ಲೌಕಿಕ ಮತ್ತು ಆತ್ಮಿಕವಾದ ಆಶೀರ್ವಾದಗಳು ದೇವರ ಕೃಪೆಯಿಂದ ಬಂದವುಗಳೇ. ದೇವರು ಕೃಪೆ ಮಾಡಿ ತನ್ನ ಮಗನನ್ನ ನಮ್ಮ ರಕ್ಷಣೆಗೋಸ್ಕರ ಕಳಿಸಿಕೊಟ್ಟನು. ದೇವರು ಕೃಪೆ ಉಳ್ಳವನಾಗಿರುವುದರಿಂದ ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡಲು ತನ್ನ ಪರಿಶುದ್ಧಾತ್ಮನನ್ನು ಕಳಿಸಿಕೊಟ್ಟನು. ಕೃಪೆಯಿಂದಲೇ ಕ್ರಿಸ್ತನಲ್ಲಾಗಿರುವ ವಿಶ್ವಾಸಿಗಳು ದೇವರ ಸಂಗಡ ಸದಾಕಾಲ ಜೀವಿಸುವರು. ಅಂದರೆ ಕ್ರೈಸ್ತಿಯ ಜೀವಿತದ ಎಲ್ಲ ನಡೆಸುವಿಕೆಯು ಕೂಡ ಕೃಪೆಯಿಂದಲೇ ಆಗಿದೆ. ಕೃಪಾ ವರಗಳನ್ನು ಕೂಡ ದೇವರು ಕೃಪೆಯಿಂದಲೇ ಕೊಡುವಂಥದ್ದು. ದೇವರ ಕೃಪೆ ನಮಗೆ ತುಂಬ ಅಗತ್ಯವಾಗಿದೆ ಪ್ರಿಯರೇ. ದೇವರ ಕೃಪೆಯನ್ನು ನಾವೆಂದಿಗೂ ಏನು ಮಾಡಬಾರ್ದು, ಅಲ್ಲಗಳೆಯಬಾರದು. ದೇವರ ಕೃಪೆಯಲ್ಲೇ ನಾವು ಮುಂದೆ ಹೋಗಬೇಕು. ನಾನು ಈ ದಿನದ ವಾಕ್ಯ ಸಂದೇಶದ ವಿಷಯ ಏನೆಂಬುದಾಗಿ ಹೇಳುವಾಗ ನಾನು ಹೇಳಿದೆ, ದೇವರ ಕೃಪೆ ಅಂದರೆ ಏನು ಎಂಬುದಾಗಿರುವ ವಿಷಯದ ಕುರಿತು ನಾವು ಧ್ಯಾನ ಮಾಡಿಕೊಳ್ಳೋಣ ಎಂಬುದಾಗಿ. ದೇವರ ಕೃಪೆ ಅಂದರೆ ಮನುಷ್ಯನಿಗೆ ದೇವರು ಉಚಿತವಾಗಿ ಕೊಟ್ಟಿರುವಂಥದ್ದೇ ದೇವರ ಕೃಪೆಯಾಗಿದೆ. ಮನುಷ್ಯನು ಹೊಂದ್ಲಿಕ್ಕೆ ಆಗದೇ ಇರುವಂಥ ರಕ್ಷಣೆಯನ್ನು ಒಂದು ಒದಗಿಸಿ ಕೊಟ್ಟಿರುವಂಥದ್ದೇ ಅಥವಾ ರಕ್ಷಣೆಯನ್ನು ಕೊಟ್ಟಿರುವಂಥದ್ದೇ ದೇವರ ಕೃಪೆಯಾಗಿದೆ. ಈಗ ಮನುಷ್ಯ ಬದುಕಿ ಜೀವಿಸ್ತಾ ಇದ್ದಾನೆ ಅಂದರೆ ಆತನ ಕೃಪೆಯಿಂದಲೇ ದೇವರು ದಾನವಾಗಿ ಕೊಟ್ಟಿರುವಂಥ ಉಚಿತವಾದ ಒಂದು ವರವಾಗಿದೆ ದೇವರ ಕೃಪೆ. ದೇವರ ಕೃಪೆಯಿಂದಲೇ ನಾವೆಲ್ಲರೂ ಜೀವಿಸ್ತಾ ಇರೋದು. ದೇವರ ಕೃಪೆ ಇಲ್ಲದೆ ನಮಗೆ ಏನೂ ಇಲ್ಲ. ದೇವರ ಕೃಪೆ ಎನ್ನುವಂಥದ್ದು ನಾವು ಯಾವುದನ್ನು ಹೊಂದಲಿಕ್ಕೆ ಆ ಯೋಗ್ಯರಾಗಿಲ್ಲವೋ ಅಥವಾ ಯೋಗ್ಯರಾಗಿರಲಿಲ್ಲವೋ, ದೇವರು ಯಾವುದನ್ನು ನಮಗೆ ಕೊಡಲಿಕ್ಕೆ ನಾವು ಯೋಗ್ಯರೆಂಬುದಾಗಿ ಕಾಣಲಿಲ್ಲವೋ ಅದನ್ನು ಆತನು ದಾನವಾಗಿ ಉಚಿತವಾಗಿ ಕೊಟ್ಟಿರುವಂಥದ್ದೇ ಕೃಪೆಯಾಗಿದೆ. ಕೃಪೆಯ ಮೂಲಕವಾಗಿಯೇ ನಾವು ರಕ್ಷಣೆಯನ್ನು ಹೊಂದಿರುವಂಥದ್ದು. ಕೃಪೆಯ ಮೂಲಕವಾಗಿಯೇ ದೇವರು ನಮ್ಮನ್ನು ರಕ್ಷಿಸಿರುವಂಥದ್ದು. ಕೃಪೆಯ ಮೂಲಕವಾಗಿಯೇ ನಾವು ಈಗ ಜೀವಿಸ್ತಾ ಇರುವಂಥದ್ದು. ಕೃಪೆಯ ಮೂಲಕವಾಗಿ ಆತ್ಮಿಕ ಜೀವಿತವನ್ನು ಜೀವಿಸ್ತಾ ಇರುವಂಥದ್ದು. ಕೃಪೆ ಇಲ್ಲದೆ ನಾವು ಎಂದಿಗೂ ಇಲ್ಲ. ಕೃಪೆ ಅನ್ನುವಂಥದ್ದು ಏನು ಎಂಬುದಾಗಿ ನಾವು ಧ್ಯಾನ ಮಾಡುವಾಗ ಎರಡನೇದಾಗಿ ನಾವು ನೋಡಿಕೊಂಡು ನಮ್ಮ ಬಲಹೀನತೆಗಳನ್ನು ಜಯಿಸಲಿಕ್ಕೆ ದೇವರು ಕೃಪೆಯನ್ನು ದಯಪಾಲಿಸ್ತಾನೆ. ಪೌಲನೊಂದಿಗೆ ಹೇಳ್ತಾ ಇದ್ದಾನೆ, ನನ್ನ ಕೃಪೆ ನಿನಗೆ ಸಾಕು. ಅಂದರೆ ತನ್ನಲ್ಲಿದ್ದಂಥ ಬಲಹೀನತೆಯನ್ನು ಜಯಿಸಲಿಕ್ಕೆ ದೇವರು ಹೇಳ್ತಾ ಇರುವಂಥದ್ದು ನನ್ನ ಕೃಪೆ ನಿನಗೆ ಸಾಕು. ಹಾಗಾದರೆ ಪ್ರಿಯರೇ, ಏನೆಲ್ಲ ಬಲಹೀನತೆಗಳು ಕುಟುಂಬ ಸಂಬಂಧವಾಗಿ, ಆತ್ಮಿಕ ಸಂಬಂಧವಾಗಿ, ಶಾರೀರಿಕ ಸಂಬಂಧವಾಗಿ, ಯಾವ ಸೇವೆ ಸಂಬಂಧವಾಗಿ ನೀವು ಅನುಭವಿಸ್ತಿದ್ದೀರೋ ಅದರ ಮೇಲೆ ಜಯ ಕೊಡುವಂಥದ್ದು ದೇವರ ಕೃಪೆ ಆಗಿದೆ. ನೀವು ಕೇಳಿಕೊಂಡ್ರೆ ಸಾಕು, ನಿನ್ನ ಕೃಪೆಯ ಮೂಲಕ ನನಗೆ ಇದೆಲ್ಲದರ ಮೇಲೆ ಜಯ ಕೊಡೆಂಬುದಾಗಿ ದೇವರು ಖಂಡಿತವಾಗ್ಲೂ ಜಯ ಕೊಡ್ತಾನೆ. ಯಾಕೆಂದರೆ ತನ್ನ ಕೃಪೆಯನ್ನು ಎಲ್ಲ ಸಮಯ ದಿನ ದಿನ ನಮಗೆ ಹೊಸದಾಗಿ ದಯಪಾಲಿಸುವಂಥ ಕರ್ತನಾಗಿದ್ದಾನೆ. ಅದರಿಂದ ಕೃಪೆ ಅಂದರೆ ಏನು ಎಂಬುದಾಗಿ ಸ್ವಲ್ಪವಾಗಿ ನಾವು ಧ್ಯಾನ ಮಾಡಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ವಾಕ್ಯದ ಮೂಲಕ ಕೃಪೆಯ ಕುರಿತು ಧ್ಯಾನ ಮಾಡಿಕೊಳ್ಳೋಣ. ಕೃಪೆ ಅನ್ನುವಂಥದ್ದು ಯಾವುದಕ್ಕೆ ನಾವು ಅರ್ಹರಾಗಿರ್ಲಿಲ್ವೋ, ಯಾವುದಕ್ಕೆ ನಾವು ಯೋಗ್ಯರಾಗಲಿಲ್ವೋ, ಯಾವುದಕ್ಕೆ ಹೊಂದಿಕೊಳ್ಳಿಕ್ಕೆ ನಾವು ಯೋಗ್ಯತೆ ಇಲ್ಲದವರಾಗಿದ್ವೋ ಅದನ್ನು ದೇವರು ದಯಪಾಲಿಸಿದ್ದಾನೆ. ಅದು ಬೇರೆ ಏನೂ ಅಲ್ಲ, ನಮಗೆ ಸಿಕ್ಕಿರುವಂಥ ರಕ್ಷಣೆ. ಅದು ನಾವು ಪಾಪಿಗಳು, ನಮ್ಮ ಪಾಪದ ನಿಮಿತ್ತ ದೇವರಿಗೆ ವೈರಿಗಳು ಆಗಿದ್ದೆವು. ಆ ಸ್ಥಾನದಿಂದ ದೇವರು ಮತ್ತೆ ತಿರುಗಿ ಮಕ್ಕಳು ಎಂಬುದಾಗಿ ಆತನ ಹೆಸರಿನಲ್ಲಿ ಯಾರ್ಯಾರನ್ನ ಕರೆದ್ರೋ ಅವರನ್ನು ಮಕ್ಕಳಾಗುವ ಅಧಿಕಾರವನ್ನು ದೇವರು ಕೊಟ್ಟರು. ಅದು ಕೂಡ ದೇವರ ಕೃಪೆಯಿಂದಲೇ. ದೇವರು ಕೃಪೆಯಿಂದ ನಮ್ಮನ್ನು ಪಾ ಕೃಪೆಯ ಮೂಲಕ ಪಾಪದಿಂದ ರಕ್ಷಿಸಿ ತನ್ನ ಮಕ್ಕಳಾಗಿ ಸ್ವೀಕರಿಸಿದ್ದಾನೆ. ಕಾರಣ, ದೇವರ ದೃಷ್ಟಿಯಲ್ಲಿ ನಾವು ವೈರಿಗಳಾಗಿದ್ದೆವು, ದೇವರಿಗೆ ನಾವು ಇಷ್ಟ ಇಲ್ಲದವರಾಗಿದ್ದೆವು. ಆದರೆ ದೇವರು ತನ್ನ ಕೃಪೆಯ ಮೂಲಕವಾಗಿಯೇ ನಮ್ಮನ್ನು ಮಕ್ಕಳಾಗಿ ಸ್ವೀಕರಿಸಿದ್ದಾರೆ. ಅದರಿಂದ ಕೃಪೆ ಎನ್ನುವಂಥದ್ದು ನಮ್ಮ ಜೀವಿತದಲ್ಲಿ ಶ್ರೇಷ್ಠವಾದದ್ದಾಗಿದೆ. ಕೃಪೆ ಎನ್ನುವಂಥದ್ದು ಯಾವುದನ್ನು ನಾವು ಹೊಂದಿಕೊಳ್ಳಿಕ್ಕೆ ಯೋಗ್ಯವಲ್ಲದ ರೀತಿಯಲ್ಲಿ ಇದ್ದವೋ ಅದನ್ನು ನಮಗೆ ಕೊಟ್ಟಿರುವಂಥದ್ದೇ ದೇವರ ಕೃಪೆ. ಅದರಿಂದ ಕಣ್ಣುಗಳನ್ನು ಮುಚ್ಚೋಣ. ದೇವರ ಕೃಪೆಯನ್ನು ಇನ್ನೂ ಹೆಚ್ಚಾಗಿ ನಾವು ಹೊಂದಿಕೊಂಡು ಪಾಪದಲ್ಲಿ ಬಿದ್ದು ಹೋಗದೆ, ಶೋಧನೆಯಲ್ಲಿ ಬಿದ್ದು ಹೋಗದೆ, ಆ ಶೋಧನೆಯ ಮಧ್ಯದಲ್ಲಿ ಸೋತು ಹೋಗದೆ ಕೃಪೆಯ ಮೂಲಕ ಜಯವನ್ನು ಹೊಂದಿ ಪೌಲನಿಗೆ ದೊರಕಿದ ದೇವರ ಕೃಪೆ ನಮಗೂ ದೊರಕಿ ಎಲ್ಲವನ್ನ ಜಯಿಸುವ ಹಾಗೆ ದೇವರ ಕೃಪೆಯನ್ನು ಮತ್ತೆಯೂ ನಮಗೆ ದಯಪಾಲಿಸಲಿ ಎಂಬುದಾಗಿ ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ನಿನ್ನ ಕೃಪೆಯ ಮೂಲಕ ನಮ್ಮನ್ನು ನಡೆಸಿದ್ದೀರಿ.